Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿನ್ನ ಜೊತೆ ನನ್ನ ಕತೆ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಅಜ್ಜಿ ಹೇಗಾದ್ರೂ ಮಾಡಿ ಅಜಿತ್ ಮತ್ತೆ ಭೂಮಿನ ದೂರ ಮಾಡಬೇಕು ಅಂತ ಮನೆಗೆ ಗುರುಗಳನ್ನ ಕರೆಸಿರ್ತಾರೆ. ಆಗ ದೇವಯ್ಯನ ಹತ್ರ ಹೋಗಿ, ನೀವು ಅಜಿತ್ ಮತ್ತೆ ಭೂಮಿನ ದೂರ ಮಾಡಬೇಕು ಅಂತ ಅನ್ಕೊಂತಿದ್ದೀರಾ, ಆದ್ರೆ ಈಗ ನಮಗೆ ಒಳ್ಳೆ ಸಮಯ ಸಿಕ್ಕಿದೆ. ಆ ಅಜ್ಜಿ ಅವರಿಬ್ಬರನ್ನು ಹೇಗಾದ್ರೂ ದೂರ ಮಾಡಬೇಕು ಅಂತ ಗುರುಗಳನ್ನ ಕರೆಸಿದ್ದಾರೆ. ಹಾಗೇನೆ ಭೂಮಿ ಮತ್ತೆ ಅಜಿತ್ ಜಾತಕದಲ್ಲಿ ಏನೋ ದೋಷ ಅಂತ ಅವರಿಬ್ಬರನ್ನ ದೂರ ಮಾಡೋದಕ್ಕೆ ಈಗೆಲ್ಲ ಪ್ಲಾನ್ ಮಾಡ್ಕೊಂಡಿರೋದು. ಜಾತಕನ ಬೇಗ ತಗೊಂಬನ್ನಿ ಅಂತ ಮನಸ್ವಿನಿ ಹೇಳಿದಾಗ, ನಿಮ್ಮ ಮೊಮ್ಮಗ ಮತ್ತೆ ಸೊಸೆ ಜಾತಕನ ಬೇಗ ತಂದ್ಕೊಡಿ ಅಂತ ಪುರೋಹಿತರು ಹೇಳಿದಾಗ, ಆಗ ದೇವಯಾನಿ ಹೋಗಿ ಇದು ಅಜಿತ್ ಮತ್ತೆ ಭೂಮಿ ಜಾತಕ ಅಂತ ದೇವಯಾನಿ ಕೊಡ್ತಾರೆ. ನೋಡಿ, ನನ್ನ ಮಗ ಮನೇಲಿಲ್ಲ, ಅವನು ಡ್ಯೂಟಿಗೆ ಹೋಗಿದ್ದಾನೆ, ಇವಳು ನನ್ನ ಸೊಸೆ ಭೂಮಿ. ಈಗ ನೋಡಿ ಹೇಳಿ ಇವರಿಬ್ರು ಜಾತಕ ಹೇಗಿದೆ ಅಂತ, ಇವರಿಬ್ರು ಜೀವನ ಪೂರ್ತಿ ಖುಷಿಯಾಗಿರ್ತಾರಲ್ವ ಅಂತ ಸಂಗೀತ ಕೇಳಿದಾಗ, ಆಗ ಪುರೋಹಿತರು ಜಾತಕ ನೋಡಿ ಇವರಿಬ್ರು ವೈವಾಹಿಕ ಜೀವನ ತುಂಬಾ ಕಷ್ಟ ಇದೆ, ಹಾಗೇನೆ ಇವರಿಬ್ರು ಜಾತಕ ಸರಿಯಾಗಿ ಒಂದು ಬರ್ತಾ ಇಲ್ಲ ಅಂತ ಪುರೋಹಿತರು ಹೇಳಿದ ತಕ್ಷಣನೇ ಮನೆಯವರಿಗೆಲ್ಲ ಶಾಕ್ ಆಗುತ್ತೆ. ಮನಸ್ವಿನಿ, ಅಪೇಕ್ಷಾ, ಅಜ್ಜಿ ಇವರು ಖುಷಿಯಿಂದ ನಗ್ತಾ ಇರ್ತಾರೆ. ಗುರುಗಳೇ ಈಗ ಹೇಳ್ತಾ ಇದ್ದೀರಾ, ಇವರಿಬ್ರು ಇವಾಗ ಖುಷಿಯಾಗೇ ಇದ್ದಾರೆ, ಸರಿಯಾಗಿ ನೋಡಿ ಹೇಳಿ, ಮುಂದೆ ಏನು ಸಮಸ್ಯೆ ಇಲ್ವಾ ಅದನ್ನ ನೋಡಿ ಹೇಳಿ ಅಂತ ಸಂಗೀತ ಹೇಳಿದಾಗ, ಇಲ್ಲಮ್ಮ, ಮುಂದೆ ತುಂಬಾನೇ ಸಮಸ್ಯೆಗಳಿದೆ, ಈಗಾಗಲೇ ಜಾಸ್ತಿ ಕಂಟಕಗಳು ಬಂದಿರ್ಬೋದಲ್ಲ, ಜೀವಕ್ಕೆ ಅಪಾಯ ಆದ್ರೂ ಆಗ್ಬಹುದು. ಯಾಕೆ ನೀವು ಮದುವೆ ಮಾಡಬೇಕಾದ್ರೆ ಜಾತಕ ನೋಡ್ಕೊಂಡ್ಲಿಲ್ವಾ, ಯಾಕೆ ಈ ತರ ಮಾಡ್ಕೊಂಡ್ರಿ, ಜಾತಕ ನೋಡಿ ಹೊಂದಾಣಿಕೆ ಆದ್ಮೇಲೆ ತಾನೇ ಮದುವೆ ಮಾಡ್ಬೇಕು ಅಂತ ಪುರೋಹಿತರು ಹೇಳ್ತಾರೆ. ಅವ್ರು ಹೇಳಿದ ತಕ್ಷಣನೇ, ಅಯ್ಯೋ ಅದಕ್ಕೆಲ್ಲ ಎಲ್ಲಿ ಟೈಮ್ ಇತ್ತು, ಇವ್ರಿವ್ರೇ ಹೋಗಿ ಮದುವೆ ಮಾಡ್ಕೊಂಬಂದ್ರು, ಮದುವೆ ಆಗಿರೋ ವಿಷಯನೇ ನಮಗೆ ಗೊತ್ತಿಲ್ಲ ಅಂತ ಹೇಳಿದ ತಕ್ಷಣ, ಓ ಇದು ಲವ್ ಮ್ಯಾರೇಜಾ ಅಂತ ಪುರೋಹಿತರು ಕೇಳ್ತಾರೆ. ಹೌದು, ಮನೆಯವ್ರಿಗೂ ವಿಷಯ ಗೊತ್ತಿಲ್ಲದೆ ಮನೆಯವ್ರಿಗೂ ಹೇಳ್ದೆ ಹೋಗಿ ದೇವಸ್ಥಾನದಲ್ಲಿ ತಾಳಿ ಕಟ್ಕೊಂಡು ಬಂದಿದ್ದಾರೆ, ನಮ್ಗೇನ್ ಗೊತ್ತು ಈ ವಿಷಯ ಎಲ್ಲ, ಈಗ ನೋಡಿದ್ರೆ ಈ ತರ ಆಗಿದೆ, ಇದರಿಂದಾಗಿ ನನ್ನ ಮೊಮ್ಮಗಂಗೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಏನ್ ಮಾಡೋದು, ಇರೋನ್ ಒಬ್ನೇ ಮೊಮ್ಮಗ ಅಂತ ಹೇಳಿ ಅಜ್ಜಿ ಬೈತಾ ಇರ್ತಾರೆ. ಪುರೋಹಿತ್ರೆ, ಇದಕ್ಕೇನು ಬೇರೆ ಪರಿಹಾರ ಇಲ್ವಾ, ನೀವೇ ಏನಾದ್ರೂ ಪರಿಹಾರ ಇದ್ರೆ ಹೇಳಿ ಅಂತ ಅಜ್ಜಿ ಹೇಳ್ತಾರೆ. ಪರಿಹಾರ ಅನ್ನೋದು ಎಲ್ಲದಕ್ಕೂ ಇದ್ದೇ ಇರುತ್ತೆ. ಇದಕ್ಕೆ ಪರಿಹಾರ ಅಂದ್ರೆ ನಿಮ್ಮ ಮೊಮ್ಮಗ ಅವನ ಹೆಂಡ್ತಿ ಇಬ್ರು ಬೇರೆ ಬೇರೆ ಇರಬೇಕು, ಸ್ವಲ್ಪ ದಿನ ಯಾವುದೇ ಕಾರಣಕ್ಕೂ ಅವರಿಬ್ರು ಒಂದಾಗಿರ್ಬಾರ್ದು, ಜೊತೆಗೆ ನಿಮ್ಮ ಮೊಮ್ಮಗ ಅವನ ಹೆಂಡ್ತಿನ ಯಾವುದೇ ಕಾರಣಕ್ಕೂ ಮುಟ್ಟಬಾರ್ದು ಅಂತ ಪುರೋಹಿತರು ಹೇಳ್ತಾರೆ. ಈ ಮಾತು ಕೇಳಿ ಅಜ್ಜಿ ಅಪೇಕ್ಷಾ ದೇವಯಾನಿಗೆ ತುಂಬಾನೇ ಖುಷಿ ಆಗುತ್ತೆ. ಏನ್ ಮಾತಾಡ್ತಿದ್ದೀರಾ ಗುರುಗಳೇ ನೀವು, ಬೇರೆ ಏನು ಪರಿಹಾರ ಇಲ್ವಾ ಇದನ್ ಬಿಟ್ಟು ಅಂತ ಸಂಗೀತ ಕೇಳ್ತಾರೆ. ಇಲ್ಲಮ್ಮ, ಇದರಲ್ಲಿ ಅಪಾಯ ತುಂಬಾನೇ ಇದೆ, ಅದಕ್ಕೋಸ್ಕರನೇ ಹೇಳ್ತಾ ಇರೋದು, ಇವರಿಬ್ರು ದೂರ ಇದ್ರೇನೆ ಒಳ್ಳೇದು, ಇದ್ರ ಮೇಲೆ ನಿಮಗೆ ಬಿಟ್ಟಿರೋದು, ಇಲ್ಲ ಅಂದ್ರೆ ಯಾರಿಗಾದ್ರೂ ತೊಂದರೆ ಆಗ್ಬೋದು ಗಂಡ ಹೆಂಡತಿ ಇಬ್ಬರಲ್ಲಿ ಅಂತ ಪುರೋಹಿತರು ಹೇಳ್ತಾರೆ. ನನ್ನ ಮೊಮ್ಮಗಂಗೆ ಏನೂ ಆಗ್ಬಾರ್ದು, ಇರೋನೊಬ್ಬ ಮೊಮ್ಮಗ, ಈ ಭೂಮಿ ಅಜಿತ್ ಹತ್ರ ಹೋಗ್ಬಾರ್ದು, ಇವರಿಬ್ರು ದೂರನೇ ಇರಲಿ ಅಂತ ಅಜ್ಜಿ ಹೇಳ್ತಾರೆ. ಇದನ್ನೆಲ್ಲ ಕೇಳಿ ಭೂಮಿಗೆ ಟೆನ್ಷನ್ ಆಗುತ್ತೆ. ಅಯ್ಯೋ ದೇವ್ರೆ, ಏನು ಇವ್ರು ಈ ಥರ ಹೇಳ್ತಾ ಇದ್ದಾರೆ, ಈಗ ನಾವು ದೂರನೇ ಇರ್ಬೋದು, ಮುಂದೆ ಒಂದಿನ ನಮ್ಮ ಸತ್ಯ ಗೊತ್ತಾಗ್ಲೇಬೇಕು, ಎಲ್ಲ ನಾಟಕ ಅಂತ ಗೊತ್ತಾದಾಗ ಇವರೆಲ್ಲ ಸುಮ್ಮನೆ ಇರ್ತಾರ, ಏನ್ ಮಾಡ್ಲಿ ಈಗ ನಾನು, ಮೊದಲು ಈ ವಿಷಯನ ಅಜಿತ್ ಸಾಹೇಬ್ರಿಗೆ ಹೇಳೋಣ, ಆಮೇಲೆ ನೋಡೋಣ ಅಂತ ಭೂಮಿ ಅನ್ಕೊಂತಾ ಇರ್ತಾಳೆ. ಅಷ್ಟಕ್ಕೂ ನಾನ್ಯಾಕೆ ಇಷ್ಟೊಂದು ಯೋಚನೆ ಮಾಡ್ತಾ ಇದ್ದೀನಿ, ಅವರಿಂದ ದೂರ ಇರಬೇಕು, ಬೇರೆ ಇರಬೇಕು ಅಂದ್ರೆ ನಾನು ಇನ್ನೂ ಖುಷಿಯಾಗಿರ್ಬೇಕು, ಅದನ್ನ ಬಿಟ್ಟು ನಾನ್ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊಂತ ಇದ್ದೀನಿ, ಏನಾಗ್ತಿದೆ ಭೂಮಿ ನಿನಗೆ ಅಂತ ಭೂಮಿ ಟೆನ್ಷನ್ ಮಾಡ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಇದನ್ನೆಲ್ಲ ಕೇಳಿಸ್ಕೊಂಡು ಸತ್ಯಣ್ಣ, ಇದೆಲ್ಲ ಯಾಕೋ ನನಗೆ ನಿಜ ಅಂತ ಅನ್ನಿಸ್ತಾ ಇಲ್ಲ, ಇವರು ಬೇಕಂತ ನಾಟಕ ಮಾಡ್ತಾ ಇದ್ದಾರೆ, ಇವರು ನಿಜವಾಗ್ಲೂ ಮದ್ವೆನೇ ಆಗಿಲ್ಲ. ಆಗಿದ್ದಿದ್ರೆ ಈ ಪುರೋಹಿತರಿಗೆ ಅದು ಗೊತ್ತಾಗ್ಬೇಕಾಗಿತ್ತು. ಇದ್ಯಾಕೋ ಅಪೇಕ್ಷಾ ಅಜ್ಜಿ ಎಲ್ಲರೂ ಸೇರ್ಕೊಂಡು ಪ್ಲಾನ್ ಮಾಡಿರೋ ಥರ ಇದೆಯಲ್ಲ. ಮುಖಗಳು ನೋಡ್ತಾ ಇದ್ರೆ ನನಗೆ ಯಾಕೋ ಹಾಗೆ ಅನಿಸ್ತಾ ಇದೆ. ಅಜಿತ್ ಮತ್ತೆ ಭೂಮಿನ ಒಂದ್ ಮಾಡ್ಬೇಕು ಅಂತ ನಾನು ಅನ್ಕೊಂತಾ ಇದ್ರೆ ಇವರೆಲ್ಲ ಸೇರ್ಕೊಂಡು ದೂರ ಮಾಡ್ತಾ ಇದ್ದಾರೆ. ಸರಿ ಸರಿ, ಏನ್ ಮಾಡ್ತಾರೋ ಮಾಡ್ಲಿ, ನಾನಾ ಇವರ ನೋಡೇ ಬಿಡೋಣ. ಒಟ್ನಲ್ಲಿ ಅಜಿತ್ ಮತ್ತೆ ಭೂಮಿನ ಒಂದ್ ಮಾಡೋ ಜವಾಬ್ದಾರಿ ನಂದು. ಅಜಿತ್ ಜೀವನದಲ್ಲಿ ಸಾಹಿತ್ಯನ ಮರೆತು ಭೂಮಿ ಜೊತೆ ಖುಷಿಯಾಗಿರ್ಬೇಕು. ಭೂಮಿನೇ ಅಜಿತ್ಗೆ ತಕ್ಕನ ಜೋಡಿ ಅಂತ ಸತ್ಯಣ್ಣ ಮನ್ಸಲ್ಲೇ ಅನ್ಕೊಂತಾರೆ. ಈ ಕಡೆ ಅಜಿತ್ ಮನೆಗೆ ಬರ್ತಾನೆ. ಇರೋ ವಿಷಯ ಎಲ್ಲ ಹೇಳ್ದಾಗ ಏನ್ ಮಾತಾಡ್ತಾ ಇದ್ದೀರಾ, ಇದೆಲ್ಲ ಒಂದ್ ವಿಷಯನ ಅವ್ರು ಯಾರೋ ಹೇಳ್ಬಿಟ್ರಂತೆ, ಇವ್ರು ಕೇಳ್ಬಿಟ್ರಂತೆ. ನೋಡಿ, ಯಾರು ಏನೇ ಹೇಳಿದ್ರು ಒಂದು ಕ್ಷಣ ನಾನು ಹೆಂಡ್ತಿನ ನಾನು ಬಿಟ್ಟಿರೋದಿಲ್ಲ, ಏನೇನೋ ಮಾತಾಡ್ಬೇಡಿ ಅಂತ ಅಜ್ಜಿ ಹತ್ರ ಅಜಿತ್ ಹೇಳ್ತಾನೆ. ನೋಡಪ್ಪ, ನಿನ್ ಜೀವನ ಚೆನ್ನಾಗಿರ್ಬೇಕು ಅಂದ್ರೆ ಇದನ್ನೆಲ್ಲ ಮಾಡ್ಲೇಬೇಕು. ಸ್ವಲ್ಪ ದಿನ ಭೂಮಿ ಅವ್ರ ತವ್ರ ಮನೆಗೆ ಹೋಗ್ಲಿ ಅಂತ ಅಜ್ಜಿ ಹೇಳಿದ ತಕ್ಷಣನೇ, ಏನು ತವ್ರ ಮನೆಗೆ ಹೋಗೋದ? ಸಾಧ್ಯನೇ ಇಲ್ಲ, ಭೂಮಿ ಎಲ್ಲೂ ಹೋಗೋದೇ ಇಲ್ಲ. ಏನೇ ಆಗ್ಲಿ ಭೂಮಿ ಕಾಪಾಡ್ಕೊಳ್ಳೋದಕ್ಕೆ ನಾನಿದ್ದೀನಿ. ಅಕಸ್ಮಾತ್ ಏನಾದ್ರೂ ಆದ್ರೂ ತೊಂದರೆ ಇಲ್ಲ, ಏನೇ ಆಗ್ಲಿ ಭೂಮಿ ನನ್ನ ಜೊತೆನೇ ಇರಬೇಕು, ನನ್ನ ಹೆಂಡ್ತಿನ ನಾನು ಯಾವುದೇ ಕಾರಣಕ್ಕೂ ಬಿಟ್ಟಿರೋದಿಲ್ಲ ಅಂತ ಅಜಿತ್ ಕೋಪ ಹೇಳಿ ಕೋಪ ಮಾಡ್ಕೊಂಡು ಅಲ್ಲಿಂದ ಹೋಗ್ತಾನೆ. ಅಯ್ಯೋ ಸಾಹೇಬ್ರೆ, ಅವ್ರು ಹೇಳಿರೋದು ಕರೆಕ್ಟಾಗೇ ಇದೆ, ನಾವಿಬ್ರು ದೂರ ಆದ್ರೆ ಏನಾಗುತ್ತೆ? ಅಷ್ಟಕ್ಕೂ ಸ್ವಲ್ಪ ದಿನ ದೂರ ಇದ್ರೆ ಏನೂ ತೊಂದರೆ ಇಲ್ಲ. ನೀವು ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂತ ಇದ್ದೀರಾ? ನಾವಿಬ್ರು ಮದುವೆ ಆಗಿರೋದು ಯಾವ ರೀತಿ ಅಂತ ಗೊತ್ತು ತಾನೆ? ಇನ್ನು ನೀವು ಖುಷಿಯಾಗಿರ್ಬೇಕು ಅಂತ ಭೂಮಿ ಹೇಳಿದಾಗ, ನಿನಗೇನು ತಲೆ ಕೆಟ್ಟಿದ್ಯಾ? ಯಾಕೆ ದೂರ ಆಗ್ಬೇಕು ನಾವಿಬ್ರು? ಅದಕ್ಕಿನ್ನೂ ಟೈಮ್ ಇದೆ. ನಾನೇನಾದ್ರೂ ನಿನ್ನಿಂದ ದೂರ ಆದ್ರೆ ಅಂಜನನ್ನ ಕರೆಸ್ತಾರೆ ನನ್ನನ್ನು ಮದುವೆ ಮಾಡಕ್ಕೆ. ಇಲ್ಲ ಬೇಕಾ, ನೀ ಸುಮ್ಮನೆ ಇರ್ತೀಯಾ? ಇದೆಲ್ಲ ಅಜ್ಜಿ ಪ್ಲಾನು ಅಂತ ಅಜಿತ್ ಹೇಳ್ತಾ ಇರ್ತಾನೆ. ಈ ಕಡೆ ಮನಸ್ವಿನಿ, ಹೊರಗಡೆ ಹೋಗೋಣ ಅಪ್ಪ, ಇಲ್ಲೇ ಇದ್ದು ಬೋರ್ ಆಗಿದೆ ಅಂತ ಹೇಳಿದಾಗ, ಸರಿ ಬಾ ಮಗಳೇ ಹೋಗೋಣ ಅಂತ ಹೇಳಿ ಶ್ರವಣ್ಣು ಹೊರಗಡೆ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಭೂಮಿ ಮತ್ತೆ ಅಜಿತ್ ಐಸ್ ಕ್ರೀಮ್ ತಿನ್ನಕ್ಕೆ ಅಂತ ಅವರು ಕೂಡ ಹೊರಗಡೆ ಬಂದಿರ್ತಾರೆ. ಶ್ರವಣ್ ಸಿಕ್ಕಿದ ತಕ್ಷಣನೇ ಕೇಸ್ ಬಗ್ಗೆ ಮಾತಾಡ್ತಿರೋದನ್ನ ಕೇಳಿಸ್ಕೊಂಡು, ಸಾಹೇಬ್ರೆ ಇಲ್ಲೂ ಕೂಡ ಕೇಸ್ ಬಗ್ಗೆನೇ ಮಾತಾಡ್ತಿದ್ದೀರಾ ನೋಡಿ, ಈ ಅನಾಥೆ ಬಗ್ಗೆ ಕರುಣೆ ತೋರಿಸಿ, ದಯವಿಟ್ಟು ನನ್ನ ತಾಯಿನ ಈ ಕೇಸಿಂದ ಬಿಡುಗಡೆ ಮಾಡಿಸಿ, ಇಲ್ಲಾಂದ್ರೆ ದಯವಿಟ್ಟು ನೀವು ಈ ಕೇಸಿಂದ ಹಿಂದೆ ಹೋಗಿ. ನಿಮಗಾದ್ರೆ ನಿಮಗೆ ಅಂತ ಒಂದು ದೊಡ್ಡ ಕುಟುಂಬ ಇದೆ, ಆದ್ರೆ ನನಗೆ ಅದು ನನ್ನ ತಾಯಿ ಮಾತ್ರನೇ. ಅವ್ರು ನನ್ನ ಜೀವನದಲ್ಲಿಲ್ಲ ಅಂದ್ರೆ ಮತ್ತೆ ಆಗ್ಬಿಡ್ತೀನಿ. ದಯವಿಟ್ಟು ನನ್ನ ಮೇಲೆ ಸ್ವಲ್ಪನಾದ್ರೂ ಕರುಣೆ ತೋರಿಸಿ ಸಾಹೇಬ್ರೆ, ಬೇಕಾದ್ರೆ ನಿಮ್ ಕಾಲಿಗೆ ಬೇಕಾದ್ರೂ ಬೀಳ್ತೀನಿ ಅಂತ ಭೂಮಿ ಎಲ್ಲರ ಮುಂದೆ ಹೋಗಿ ಶ್ರವಣ್ ಕಾಲಿಗೆ ಬೀಳ್ತಾಳೆ. ಬಿಟ್ಟು ಅರ್ಥ ಮಾಡ್ಕೊಳ್ಳಿ ಸಾಹೇಬ್ರೆ, ನನ್ನ ತಾಯಿ ಏನಾದ್ರೂ ಹೊರಗಡೆ ಬರ್ಲಿಲ್ಲ ಅಂದ್ರೆ ಬದುಕಿದ್ದು ಸತ್ತಾಗೆ ಲೆಕ್ಕ, ಅರ್ಥ ಮಾಡ್ಕೊಳ್ಳಿ ಅಂತ ಭೂಮಿ ಕೇಳಿದಾಗ ಆಗ ಅಜಿತ್, ಭೂಮಿ ಎಲ್ಲರೂ ನೋಡ್ತಾ ಇದ್ದಾರೆ ಸುಮ್ಮನೆ ಇರು ಅಂತ ಅಜಿತ್ ಹೇಳ್ತಾನೆ. ಇಲ್ಲ ಸಾಹೇಬ್ರೆ, ಯಾರಾದ್ರೂ ನೋಡ್ಲಿ, ನಾನು ಅದ್ರ ಬಗ್ಗೆ ಯೋಚನೆ ಮಾಡಲ್ಲ. ನನಗೆ ಬೇಕಾಗಿರೋದು ನನ್ನ ತಾಯಿ ಮಾತ್ರ, ಅವ್ರು ಹೊರಗಡೆ ಬರ್ಬೇಕಾಗಿರೋದಷ್ಟೇ. ಅದಕ್ಕೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ, ಬೇಕಾದ್ರೆ ಮನಸ್ವಿನಿ ಅವ್ರ ಕಾಲ್ ಕೂಡ ಹಿಡ್ಕೊಂತೀನಿ. ದಯವಿಟ್ಟು ಶ್ರವಣ್ ಸಾಹೇಬ್ರು ನನ್ನ ಮಾತು ಕೇಳೇ ಕೇಳ್ತಾರೆ, ಇನ್ಯಾವತ್ತೂ ಕೂಡ ನಿಮ್ಮ ವಿಷಯಕ್ಕೆ ಬರೋದಿಲ್ಲ. ದಯವಿಟ್ಟು ನೀವಾದ್ರೂ ಶ್ರವಣ್ ಸಾಹೇಬ್ರಿಗೆ ಈ ಕೇಸಿಂದ ಹಿಂದೆ ಹೋಗೋ ಕೇಳಿ ಒಂದು. ದಯವಿಟ್ಟು ಮನಸ್ವಿನಿ ಅವರೇ, ನೀವೇ ಹೇಳಿದ್ರೆ ಶ್ರವಣ್ ಸಾಹೇಬ್ರು ಕೇಳ್ತಾರೆ. ಒಂದೆಣ್ಣಿಗೆ ತಾಯಿ ಎಷ್ಟು ಮುಖ್ಯ ಅಂತ ಮಗು ಗೊತ್ತಿರುತ್ತೆ. ಶಾರದಾ ಅಮ್ಮ ಅವರು ನಿಮ್ ಜೊತೆ ಇಲ್ಲ, ಅವ್ರೇನಾದ್ರೂ ನಿಮ್ ಜೀವನಕ್ಕೆ ಬಂದ್ರೆ ನಿಮ್ಗೆ ಎಷ್ಟು ಖುಷಿ ಆಗುತ್ತೆ. ಈಗ ಅವರಿಲ್ಲ ಅಂತ ನೀವು ಎಷ್ಟು ದುಃಖ ಪಡ್ತಾ ಇದ್ದೀರಾ, ಆ ದುಃಖ ನನಗೂ ಆಗ್ಬೇಕಾ? ಒಂದ್ ಹೆಣ್ಣಾಗಿ ನಾನು ಈ ರೀತಿ ಯೋಚನೆ ಮಾಡ್ತಾ ಇದ್ದೀನಿ, ನೀವು ಕೂಡ ನನ್ನ ಜಾಗದಲ್ಲಿ ನಿಂತ್ಕೊಂಡು ಯೋಚನೆ ಮಾಡಿ. ಶ್ರವಣ್ ಸಾಹೇಬ್ರೆ, ನಾನು ಕೂಡ ನಿಮ್ಮ ಮಗಳು ಅಂತ ಅನ್ಕೊಂಡು ಯೋಚನೆ ಮಾಡಿ. ಮನಸ್ವಿನಿಗೆ ಈಗ ಶಾರದಮ್ಮ ಅವರು ಇಲ್ಲ ಅಂತ ಎಷ್ಟು ಕೊರಗ್ತಾ ಇದ್ದಾರೆ, ವಿಚಾರ ಮಾಡ್ಕೊಂತಿದ್ದಾರೆ. ಅದೇ ರೀತಿ ಕೊರಗು ಮತ್ತೆ ನೋವು ನನಗೂ ಆಗ್ಬೇಕಾ, ನನ್ನ ತಾಯಿಯಿಂದ ದೂರ ಇರ್ಬೇಕಾ ಅಂತ ಭೂಮಿ ಹೇಳಿದ ತಕ್ಷಣನೇ ಆಗ ಶ್ರವಣ್ಗೆ ತುಂಬಾ ಬೇಜಾರಾಗುತ್ತೆ. ಭೂಮಿ, ದಯವಿಟ್ಟು ಎದ್ದೇಳಮ್ಮ, ಈ ತರ ಎಲ್ಲ ಮಾಡಬೇಡ, ಎದ್ದೇಳು ಅಂತ ಶ್ರವಣ್ ಹೇಳಿದ ತಕ್ಷಣನೇ ಮನಸ್ವಿನಿಗೆ ಶಾಕ್ ಆಗುತ್ತೆ. ಇಷ್ಟೆಲ್ಲ ಹೇಳಿದ್ಲು ಅಂತ ಇವಳ ಮಾತಿಗೆ ಮನಸ್ಸನ್ನ ಬದಲಾಯಿಸಿ ಸರಿ ಆಯ್ತು ಅಂತ ಒಪ್ಕೊಂಡ್ಬಿಟ್ರೆ ಏನಪ್ಪ ಮಾಡೋದು, ನಾನು ಇವ್ರಿಗೆ ಹೇಳೋ ಆಗೋ ಇಲ್ಲ ಬಿಡೋ ಆಗೋ ಇಲ್ಲ, ನಾನೇನಾದ್ರೂ ಈಗ ಮಾತಾಡಿದ್ರೆ ಅಜಿತ್ಗೆ ಅನುಮಾನ ಬರುತ್ತೆ, ಇನ್ನು ನನ್ನ ಕೇಸ್ ವಿಷಯನ ಇವನು ಯೋಚನೆ ಮಾಡೋಕ್ಕೆ ಶುರು ಮಾಡ್ಕೊಂಡ್ರೆ ನನ್ನ ಕತೆ ಅಷ್ಟೇ, ನಾನೀಗ ಸಿಗಾಕೊಂಡ್ಬಿಡ್ತೀನಿ, ಏನ್ ಮಾಡ್ಲಿ ಅಂತ ಟೆನ್ಷನ್ ಮಾಡ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ ಮನಸ್ವಿನಿ. ನೀನೇನು ಯೋಚನೆ ಮಾಡಬೇಡ, ನಿನ್ ತಾಯಿ ನಿಜವಾಗ್ಲೂ ನಿರಪರಾಧಿ ಆಗಿದ್ರೆ ಅವ್ರೇನೂ ತಪ್ಪು ಮಾಡಿಲ್ಲ ಅಂದ್ರೆ ಬಿಡುಗಡೆ ಮಾಡಿಸೋ ಜವಾಬ್ದಾರಿ ನಂದು, ಹಾಗೇನೆ ತನಿಖೆ ಶುರು ಮಾಡ್ತೀನಿ, ಹಾಗೇನೆ ಅವ್ರು ತಪ್ಪು ಮಾಡಿದಾರ ಇಲ್ವಾ ಅಂತ ಆ ವಿಷಯ ತಿಳ್ಕೊಂತೀನಿ, ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡ್ಸೇ ಕೊಡಿಸ್ತೀನಿ, ತಪ್ಪು ಮಾಡಿಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಅವ್ರಿಗೆ ಶಿಕ್ಷೆ ಆಗಕ್ಕೆ ನಾನು ಬಿಡೋದಿಲ್ಲ, ನಾನು ಅವ್ರನ್ನ ಬಿಡುಗಡೆ ಮಾಡಿಸ್ತೀನಿ ಅಂತ ಶ್ರವಣ ಹೇಳಿದ ತಕ್ಷಣನೇ, ನಿಜ ಹೇಳ್ತಿದ್ದೀರಾ ಸಾಹೇಬ್ರೆ, ನನ್ನ ತಾಯಿ ತಪ್ಪು ಮಾಡಿಲ್ಲ ಅಂದ್ರೆ ಅವ್ರನ್ನ ಬಿಡುಗಡೆ ಮಾಡಿಸ್ತೀರಾ ಅಂತ ಭೂಮಿ ಕೇಳ್ತಾಳೆ. ಹೌದು, ಅವ್ರು ತಪ್ಪು ಮಾಡಿಲ್ಲ ಅಂದ್ರೆ ಬಿಡುಗಡೆ ಮಾಡ್ಸೇ ಮಾಡಿಸ್ತೀನಿ ಅಂತ ಹೇಳಿ ಶ್ರವಣ್ ಭೂಮಿಗೆ ಮಾತು ಕೊಡ್ತಾರೆ. ಇದನ್ನೆಲ್ಲ ನೋಡಿ ಅಜಿತ್ಗೆ ತುಂಬಾ ಶಾಕ್ ಆಗುತ್ತೆ. ಮಾವ ಇದಕ್ಕೆಲ್ಲ ಒಪ್ಕೊಂಡ್ಬಿಟ್ರ, ನಿಜವಾಗ್ಲೂ ನಂಬಕ್ಕೆ ಆಗ್ತಾ ಇಲ್ಲ ಅಂತ ಅಜಿತ್ ಅನ್ಕೊಂತಾ ಇರ್ತಾನೆ. ಈ ಕಡೆ ಮನಸ್ವಿನಿ ಟೆನ್ಷನ್ ಮಾಡ್ಕೊಂಡು ಮುಗೀತು ನನ್ನ ಕತೆ, ಏನ್ ಮಾಡ್ಲಿ, ಇದೇನು ಈಗಾಯ್ತು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.